Praise the lord ಎಲ್ಲರಿಗೂ. Jesus my life M S ಚಾನಲನ್ನು ನೋಡುತ್ತಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ಯೇಸು ಕ್ರಿಸ್ತನು ಜನಿಸಿದಾಗ ಮರಿಯಳು ಮತ್ತು ಯೋಸೇಫನ ವಯಸ್ಸು ಎಷ್ಟು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೊಸದಾಗಿ ನೋಡ್ತಿರುವಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ನಿಮ್ಮ ಗ್ರೂಪ್ಗಳಲ್ಲೆಲ್ಲ ಶೇರ್ ಮಾಡ್ರಿ ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಒಂದು ಲೈಕನ್ನು ಕೊಡ್ರಿ. ಯೇಸು ಕ್ರಿಸ್ತನು ಜನಿಸಿದಾಗ ಮರಿಯಳು ಮತ್ತು ಯೋಸೇಫನ ವಯಸ್ಸು ಎಷ್ಟು? ಅವರು ಯಾವ ವಯಸ್ಸಿನಲ್ಲಿ ಯೇಸು ಕ್ರಿಸ್ತನನ್ನು ಪೋಷಿಸಿ ಬೆಳೆಸಿದರು, ಹಾಗೆ ಯಾವ ವಯಸ್ಸಿನಲ್ಲಿ ಜನ್ಮ ನೀಡಿದರು ಎಂಬುದನ್ನು ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ಕಡೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯೇಸು ಹುಟ್ಟಿದಾಗ ಮರಿಯಳ ವಯಸ್ಸು ಎಷ್ಟು, ಯೋಸೇಫನ ವಯಸ್ಸು ಎಷ್ಟು, ಯೇಸು ತಂದೆ ತಾಯಿಗಳಾಗಿದ್ದ ಅವರ ವಯಸ್ಸಿನ ಕುರಿತು ತುಂಬ ಜನ ಆಲೋಚನೆ ಮಾಡುತ್ತಾರೆ. ಆದರೆ ವಿಭಿನ್ನವಾಗಿ ಬೋಧಿಸುತ್ತಾರೆ. ಒಂದೊಂದು ಕಡೆ ವಿಧ ವಿಧವಾಗಿ ಹೇಳುವುದರಿಂದ ಅದು ವಿರೋಧವಾಗಿ ಬದಲಾಗಿದೆ. ಆದುದರಿಂದ ಇದರ ಬಗ್ಗೆ ಸ್ಪಷ್ಟತೆ ಬೇಕು. ಅದಕ್ಕೆ ಈ ವಿಡಿಯೋದಲ್ಲಿ ಅವರ ವಯಸ್ಸಿನ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಾಗಿ ಯೋಸೇಫನ ವಯಸ್ಸಿನ ಬಗ್ಗೆ ನೋಡೋಣ. ಯೋಸೇಫನ ಬಗ್ಗೆ ಬೈಬಲ್ನಲ್ಲಿ ಆತನಿಗೋಸ್ಕರ ಏನು ಹೇಳಿದೆಯೋ ನೋಡೋಣ. ಮಾರ್ಕನಾಗಲಿ ಯೋಹಾನನಾಗಲಿ ಆತನ ಬಗ್ಗೆ ಪ್ರಸ್ತಾಪಿಸಲಿಲ್ಲ. ಪೌಲನು ಕೂಡ ಯೋಸೇಫನ ಬಗ್ಗೆ ಬರೆಯಲಿಲ್ಲ. ಈ ಮತ್ತಾಯನು ಲೂಕನು ಇಬ್ಬರು ಮಾತ್ರವೇ ಯೋಸೇಫನ ಕುರಿತು ಬರೆದಿದ್ದಾರೆ. ಹೆರೋದನು ಎರಡು ವರ್ಷದ ವಯಸ್ಸಿನ ಮಕ್ಕಳನ್ನು ಸಾಯಿಸಿದಾಗ ಯೋಸೇಫನು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದನು. ಮತ್ತಾಯನ ಸುವಾರ್ತೆ ಎರಡನೇ ಅಧ್ಯಾಯ ಹದಿಮೂರು ಹತ್ತೊಂಬತ್ತನೇ ವಾಕ್ಯದ ಪ್ರಕಾರ ಯೋಸೇಫನು ಮರಿಯಳ ಗಂಡನು, ಈ ಯೇಸು ಕ್ರಿಸ್ತನಿಗೆ ಸಂರಕ್ಷಕನು ಎಂದು ಮತ್ತಾಯನು ಬರೆದ ಸುವಾರ್ತೆ ಒಂದು ಹದಿನಾರು, ಲೂಕನು ಬರೆದ ಸುವಾರ್ತೆ ಮೂರು ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ತಿಳಿಸಿದರು. ಯೋಸೇಫನು ದಾವೀದನ ವಂಶಸ್ಥನು ಎಂದು ಮತ್ತಾಯನು ಒಂದು ಇಪ್ಪತ್ತರಲ್ಲಿ ನೋಡುತ್ತೇವೆ. ಯೋಸೇಫನು ದೇವರ ಮಾತನ್ನು ಪಾಲಿಸಿದನು ಎಂದು ಮತ್ತಾಯನು ಒಂದನೇ ಅಧ್ಯಾಯ ಹದಿನೆಂಟು ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ನೋಡುತ್ತೇವೆ. ಯೋಸೇಫನು ಮರದ ಕೆಲಸ ಮಾಡುತ್ತಿದ್ದನು ಎಂದು ಮತ್ತಾಯನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಐವತ್ತೈದನೇ ವಾಕ್ಯದಲ್ಲಿ ನೋಡುತ್ತೇವೆ. ಯೋಸೇಫನು ನಜರೇತಿನಲ್ಲಿ ವಾಸಿಸಿದನು ಎಂದು ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ನಾಲ್ಕು ಐದನೇ ವಾಕ್ಯದಲ್ಲಿ ನೋಡುತ್ತೇವೆ. ಹೀಗೆ ಯೋಸೇಫನ ಬಗ್ಗೆ ಪ್ರಸ್ತಾಪಿಸಿದರು. ಯೇಸು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಯೋಸೇಫನ ಬಗ್ಗೆ ಬರೆಯಲ್ಪಡಲಿಲ್ಲ. ಕಡೆಯದಾಗಿ ಯೋಸೇಫನ ಬಗ್ಗೆ ಎಲ್ಲಿ ಪ್ರಸ್ತಾಪಿಸಿದರು ಎಂದರೆ ಮತ್ತಾಯನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಐವತ್ತೈದನೇ ವಾಕ್ಯದಲ್ಲಿ ಇವನು ಆ ಬಡಗಿಯ ಮಗನಲ್ಲವೇ ಎನ್ನುವುದು ಆಗಿನ ಪ್ರಸ್ತಾಪನೆ. ಯೋಸೇಫನು ಆಗಲೇ ಬದುಕಿದ್ದನೋ ಅಥವಾ ಸತ್ತಿದ್ದನೋ ಎಂದು ಗೊತ್ತಿಲ್ಲ. ಯೋಸೇಫನ ವಯಸ್ಸು ಯಾವ ಸಂದರ್ಭದಲ್ಲಿ ಕೂಡ ಬೈಬಲ್ನಲ್ಲಿ ಉಲ್ಲೇಖಿಸಲಿಲ್ಲ. ಎಷ್ಟೋ ಅಭಿಪ್ರಾಯಗಳ ಮುಖಾಂತರ ಯಾರಿಗೆ ಯಾವುದು ಅನಿಸುತ್ತದೋ ಅದನ್ನು ಬೋಧಿಸುತ್ತಾರೆ. The gospel of James, ಯಾಕೋಬನ ಸುವಾರ್ತೆ ಎಂದು ಬೈಬಲ್ನಲ್ಲಿ ಇಲ್ಲದ ಅಪೋಕ್ರಿಫಿಕಲ್ ಪುಸ್ತಕ ಎರಡನೆಯ ಶತಮಾನದಷ್ಟು ಹಳೆಯದಾದ ಅಪೋಕ್ರಿಫಿಕಲ್ ಪುಸ್ತಕ ಅದು. ಅದರಲ್ಲಿ ಯೋಸೇಫನು ವೃದ್ಧನು ಎಂದು ಅದು ಹೇಳುತ್ತದೆ. ವೃದ್ಧನು ಎಂದು ಬರೆದಿದೆ. ಅದರಲ್ಲಿ ವೃದ್ಧನಾಗಿ ಉಲ್ಲೇಖಿಸಲಾಗಿದೆ ಅಷ್ಟೇ ಹೊರತು ವೃದ್ಧಳು ಆಗಿರುವ ಮರಿಯಳು ಯೇಸುವಿಗೆ ಜನ್ಮ ನೀಡಿದಳು ಎಂದು ಅರ್ಥ ಅಲ್ಲ. ಅವರು ಅದನ್ನು ವಿರೂಪಗೊಳಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ವಿಷಯ, ದ ಪನೇರಿಯನ್ ಎಂಬ ವಿಷಯ. ದ ಪನೇರಿಯನ್ ಎಂಬುವುದು ಎಪಿಫೇನೆನ್ಸ್ ಅನ್ನುತ್ತಾರೆ. ಯೇಸು ನಂತರ ನಾನೂರು ವರ್ಷಗಳ ನಂತರ ಸಲಾಮಿಸ್ ಈ ಪೆನೇರಿಯನ್ ಬಿಷಪ್ ಆಗಿದ್ದರು. ಮರಿಯಳಿಗಿಂತ ಮೊದಲೇ ಯೋಸೇಫನಿಗೆ ವಿವಾಹವಾಗಿತ್ತು ಎಂದು ಊಹಿಸಿದನು. ಅದಕ್ಕೆ ಯೇಸುವಿನ ಸಹೋದರರು ಇದ್ದರು ಎಂದು ಬೈಬಲ್ನಲ್ಲಿ ಪ್ರಸ್ತಾಪಿಸಲ್ಪಟ್ಟಿದೆ ಎಂದು ಬರೆದನು. ಯೋಸೇಫನು ಎಂಬತ್ತು ವರ್ಷ ವಯಸ್ಸಿನವರೆಗೆ ಮರಿಯಳನ್ನು ವಿವಾಹ ಮಾಡಿಕೊಳ್ಳಲಿಲ್ಲ ಎಂದು ಬರೆದನು. ಅಂದರೆ ಈತನು ಹೇಳಿದ ಪ್ರಕಾರ ಯೋಸೇಫನಿಗೆ ಎಂಬತ್ತು ವರ್ಷ ವಯಸ್ಸಿನಲ್ಲೇ ಮರಿಯಳನ್ನು ವಿವಾಹ ಮಾಡಿಕೊಂಡನು. ಆ ಸಮಯದಲ್ಲಿ ಯೋಸೇಫನು ವೃದ್ಧ. ಆ ಸಮಯದಲ್ಲೇ ಯೇಸು ಕ್ರಿಸ್ತನು ಜನಿಸಿದರು ಎಂದು ಹೇಳಿದನು. ಅಷ್ಟೇ ಅಲ್ಲ, ಇನ್ನೊಂದು ವಿಷಯವನ್ನು ಹೆಚ್ಚಿಸುತ್ತಿದ್ದಾರೆ. The history of Joseph the carpenter ಎಂಬ ಒಂದು ಪುಸ್ತಕವಿದೆ. ಇದು ಕಾಲ್ಪನಿಕವಾಗಿದೆ. ಹೊಸ ಒಡಂಬಡಿಕೆಯ ನಂತರ ಆರುನೂರು ವರ್ಷಗಳ ಇತಿಹಾಸದ ಪುಸ್ತಕ ಇದು. ಇದರಲ್ಲಿ ಎಷ್ಟು ನಿಜವಾಗಿದೆ ಎಂದು ನೀವೇ ಆಲೋಚಿಸಿರಿ. ಇದರಲ್ಲಿ ಯೋಸೇಫನು ನೂರ ಹನ್ನೊಂದನೇ ವಯಸ್ಸಿನಲ್ಲಿ ಸತ್ತು ಹೋದರು ಎಂದು ಬರೆದಿದೆ. ಯೇಸು ಕ್ರಿಸ್ತನು ಹುಟ್ಟಿದ ಸಮಯಕ್ಕೆ ಈತನ ವಯಸ್ಸು ತೊಂಬತ್ತು ವರ್ಷ ಎಂದು the history of ಜೋಸೆಫ್ನಲ್ಲಿ ಬರೆದರು. ಹೀಗೆ ತುಂಬ ಜನ ಅನೇಕ ರೀತಿಯಲ್ಲಿ ಯೋಸೇಫನು ದೊಡ್ಡವನಾಗಿ ವೃದ್ಧನಾಗಿ ಚಿತ್ರಿಸಿದರು. ಯಾಕೆ ಯೋಸೇಫನನ್ನು ವೃದ್ಧನಾಗಿ ಹೆಚ್ಚು ವಯಸ್ಸಿನವನಾಗಿ ಉಲ್ಲೇಖಿಸುತ್ತಿದ್ದಾರೆ ಎಂದರೆ ಮುಖ್ಯ ಕಾರಣವೇನು ಎಂದರೆ ಮರಿಯಳು ಸತ್ತು ಹೋಗುವವರೆಗೆ ಕನ್ನಿಕೆಯಾಗೆ ವಿವಾಹವೂ ಮಕ್ಕಳೂ ಇಲ್ಲದೆ ಜೀವಿಸಿದಳು ಎಂದು ಹೇಳುವುದಕ್ಕೆ ಯೋಸೇಫನಿಗೆ ಮೊದಲೇ ವಿವಾಹವಾಗಿ ಮಕ್ಕಳು ಇದ್ದಾರೆ ಎಂದು ವಯಸ್ಸಿನಲ್ಲಿ ದೊಡ್ಡವನು ಎಂದು ತೋರಿಸುತ್ತಿದ್ದಾರೆ. ಹಳೆಯ ಒಡಂಬಡಿಕೆಯಲ್ಲಿ ವೃದ್ಧರಾಗಲಿ ಹೆಚ್ಚು ವಯಸ್ಸಿನವರಾಗಲಿ ಮಕ್ಕಳನ್ನು ಪಡೆಯುವುದು ಎಂದರೆ ದೇವರ ಕಾರ್ಯವಾಗಿ ಒಂದು ಅದ್ಭುತವಾಗಿ ನೋಡುತ್ತಾರೆ. ಅದಕ್ಕೆ ಹಾಗೆ ಹುಟ್ಟಿದಂತಹ ಎಲ್ಲ ವ್ಯಕ್ತಿಗಳನ್ನು ದೇವರ ಯೋಜನೆಗಳಿಗಾಗಿ ಹುಟ್ಟಿದರು ಎಂದು ನಮಗೆ ಬೈಬಲ್ ಹೇಳುತ್ತದೆ. ಯೋಸೇಫನ ಕುರಿತು ಮರಿಯಳನ ಕುರಿತು ಹಾಗೆ ಬೈಬಲ್ ಎಲ್ಲಿಯೂ ಹೇಳಲಿಲ್ಲ. ಯೋಸೇಫನು ವಯಸ್ಸಿನಲ್ಲಿ ದೊಡ್ಡವನೆಂದು ಎಲ್ಲಿಯೂ ಉಲ್ಲೇಖಿಸಲಿಲ್ಲ. ರೋಮನ್ ಸಾಮ್ರಾಜ್ಯದಲ್ಲಿ ಸರಾಸರಿ ಮರಣದ ವಯಸ್ಸು ಎಷ್ಟು ಗೊತ್ತಾ? ನಲವತ್ತರಿಂದ ನಲವತ್ತೈದು ವರ್ಷ ಮಾತ್ರವೇ. ಯೇಸು ಜನಿಸಿದಾಗ ಯೇಸು ಸಾಂಸ್ಕೃತಿಕ ಜೀವನದ ವಿಧಾನಗಳು ಆ ನಿಯಮಗಳಿಗೆ ಅನುಗುಣವಾಗಿ ಇದ್ದರೆ ಯಹೂದ್ಯರ ಸರಾಸರಿ ವಯಸ್ಸು ಐವತ್ತು ವರ್ಷ ಕೂಡ ದಾಟುವುದಿಲ್ಲ. ಯಹೂದ್ಯರ ದಾಖಲೆಯ ಪ್ರಕಾರ ನಲವತ್ತೆಂಟರಿಂದ ನಲವತ್ನಾಲ್ಕು ಮಾತ್ರವೇ ಇರುತ್ತದೆ ಎಂದು ಅಂದಾಜು. ಹೇಗೆ ನೋಡಿದರೂ ಯೇಸು ಕ್ರಿಸ್ತನು ಜನಿಸಿದಾಗ ಯೋಸೇಫನ ವಯಸ್ಸು ಮಾತ್ರ ತಿಳಿಯದು. ತಿಳಿಯದೇ ಹೋದರೂ ಕೂಡ ವೃದ್ಧನು ಮಾತ್ರ ಅಲ್ಲ, ಅಷ್ಟು ವೃದ್ಧನಾಗಿ ಇಲ್ಲ. ಇನ್ನು ಯಹೂದ್ಯರ ಸಂಪ್ರದಾಯಗಳ ಪ್ರಕಾರ ಬಂದರೆ, ರಬುನಿಕ್ ಸಂಪ್ರದಾಯಗಳ ಪ್ರಕಾರ ವಿವಾಹದ ದಿನಾಂಕದ ಬಗ್ಗೆ ಖಚಿತವಾಗಿ ಹೇಳುತ್ತದೆ. ಯೋಸೇಫನು ಧರ್ಮಶಾಸ್ತ್ರವನ್ನು ಪಾಲಿಸುತ್ತಿದ್ದನು, ಆಜ್ಞೆಗಳನ್ನು ಗೌರವಿಸುತ್ತಿದ್ದನು, ಒಳ್ಳೆಯ ಯಹೂದ್ಯನು, ರಬಿನಿಕ್ ನಿಯಮಗಳು ಸಹ ಪಾಲಿಸುತ್ತಿದ್ದನು ಎಂದು ನಮಗೆ ತಿಳಿದಿದೆ. ಯಾವುದೇ ಆಧಾರವಿದ್ದರೂ ಇಲ್ಲದಿದ್ದರೂ ಮೊದಲನೆಯ ಶತಮಾನದಲ್ಲಿ ಯಹೂದ್ಯರ ಆಚಾರ ನಿಯಮಗಳನ್ನು ಹಿಡಿದು ನಾವು ಅರ್ಥ ಮಾಡಿಕೊಳ್ಳಬಹುದು. ಯಹೂದಿಗಳ ರಬನಿಕ್ ಕಾನೂನಿನ ಪ್ರಕಾರ ವಿವಾಹಕ್ಕೆ ಕನಿಷ್ಠ ಹದಿನೆಂಟು ವರ್ಷ ಅವಶ್ಯಕತೆ ಇದೆ. ಯಹೂದಿಯರಿಗೆ ಸೂಕ್ತ ವಯಸ್ಸು ಬರುವುದಕ್ಕೆ ಮುಂಚೆಯೇ ವಿವಾಹವೆಂಬುದು ಹದಿನೆಂಟು ವರ್ಷದೊಳಗೆ ಮದುವೆ ಮಾಡುವುದಿಲ್ಲ, ಮಾಡಲು ಬಿಡುವುದಿಲ್ಲ. ಹದಿನೆಂಟು ವರ್ಷ ದಾಟಿದವನೇ ಆಗಿರುತ್ತಾನೆ. ಅಷ್ಟೇ ಅಲ್ಲ, ವಿವಾಹಕ್ಕೆ ಮುಖ್ಯವಾಗಿ ಕಾಲಾವಧಿ ಇರುತ್ತದೆ. ಹದಿನೆಂಟು ವರ್ಷ ದಾಟಿದವನು, ಇಪ್ಪತ್ತು ವರ್ಷದೊಳಗಿನವನು ಇಪ್ಪತ್ತು ವರ್ಷ ದಾಟಿದರೂ ವಿವಾಹವಾಗದೆ ಹೋದರೆ ಆಧ್ಯಾತ್ಮಿಕವಾಗಿ ಮತ್ತು ಕಾನೂನುಬದ್ಧವಾಗಿ ಕೆಲ ವರ್ಗಗಳು ವಿರೋಧಿಸುತ್ತಾರೆ. ದೇವರು ಶಪಿಸಿದರು ಎಂದು, ಅರ್ಹತೆ ಇಲ್ಲದವನು ಎಂದು ಹೀಗೆ ನಂಬಿಕೆಗಳೊಂದಿಗೆ ವಿವಾಹ ಮಾಡಬೇಕೆಂದು ಒತ್ತಾಯಿಸುತ್ತಾರೆ. ಈ ಲೆಕ್ಕದಲ್ಲಿ ಯೋಸೇಫನ ವಯಸ್ಸು ಇಪ್ಪತ್ತು ವರ್ಷವಾಗಿರುತ್ತದೆ. ಹೆಚ್ಚಾಗಿ ಮಾತಾಡಿದರೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದೊಳಗೆ ಇರುತ್ತದೆ, ವೃದ್ಧನಂತೂ ಅಲ್ಲ. ಆದರೆ ಕೆಲವು ಅಂಕಿಅಂಶಗಳ ಪ್ರಕಾರ ನಲವತ್ತು ವರ್ಷದೊಳಗಿನ ಯಹೂದಿಗಳ ವಿವಾಹಗಳು ಮಾಡಿಕೊಂಡಿರುವ ಸಂದರ್ಭಗಳೂ ಇದ್ದಾವೆ. ಆದರೂ ಕೂಡ ಯೋಸೇಫನು ಇಪ್ಪತ್ತರಿಂದ ನಲವತ್ತು ವರ್ಷ ವಯಸ್ಸಿನವನೇ ಹೊರತು ವೃದ್ಧನಾಗಿ ಮಾತ್ರ ಇಲ್ಲ, ನಲವತ್ತು ವರ್ಷಗಳಿಗಿಂತ ಹೆಚ್ಚಿಲ್ಲ. ಯೋಸೇಫನು ಒಂದು ವೇಳೆ ವೃದ್ಧನಾದರೆ, ವಯಸ್ಸು ಹೆಚ್ಚಿದ್ದರೆ ಮರಿಯಳ ಜೊತೆಯಲ್ಲಿ ನಜರೇತಿನಿಂದ ಬೆತ್ಲೆಹೇಮ್ಗೆ, ಬೆತ್ಲೆಹೇಮ್ನಿಂದ ಐಗುಪ್ತ ದೇಶಕ್ಕೆ ಹೀಗೆ ದೇವದೂತನು ಹೇಳಿದ ಪ್ರಕಾರ ಪ್ರಯಾಣ ಮಾಡುತ್ತಾನೆ. ಕಾಲ್ನಡಿಗೆಯಲ್ಲಿ ಗರ್ಭಿಣಿಯೊಂದಿಗೆ ಮಗುವಿನೊಂದಿಗೆ ಪ್ರಯಾಣ ಮಾಡುತ್ತಾರೆ. ಇವರು ಹಾಗೆ ಮಾಡಲು ಸಾಧ್ಯವಿಲ್ಲ. ಪುರುಷರ ಸಂತಾನ ಉತ್ಪತ್ತಿ ಮೂವತ್ತು ವರ್ಷಗಳ ನಂತರ ಕುಸಿಯುತ್ತದೆ, ನಲವತ್ತು ವರ್ಷಗಳ ನಂತರ ಕಳೆದು ಹೋಗುತ್ತದೆ. ಒಂದು ವೇಳೆ ಯೋಸೇಫನ ಯೇಸು ಕ್ರಿಸ್ತನು ನಂತರ ಮಕ್ಕಳು ಹುಟ್ಟಿದ್ದರು ಎಂಬುದು ನಿಜವಾದರೆ ಸುವಾರ್ತೆಯಲ್ಲಿ ಪ್ರಸ್ತಾಪಿಸಿದರು ಸಹೋದರರು ಸಹೋದರಿಯರು ಯೋಸೇಫನ ಮಕ್ಕಳು ಆದರೆ ನಲವತ್ತು ವರ್ಷ ಒಳಗೆ ನಡೆಯಬೇಕೇ ಹೊರತು ನಲವತ್ತು ವರ್ಷಗಳ ನಂತರ ನಡೆಯುವ ಅವಕಾಶವಿಲ್ಲ. ಒಂದು ವೇಳೆ ಯೇಸುವಿಗಿಂತ ಮೊದಲೇ ಮಕ್ಕಳು ಇದ್ದರೆ ಈ ಪ್ರಯಾಣಗಳು ಮಾಡಿದರು ಅಲ್ಲವಾ? ನಜರೇತಿನಿಂದ ಬೆತ್ಲೆಹೇಮ್ಗೆ, ಬೆತ್ಲೆಹೇಮ್ನಿಂದ ಐಗುಪ್ತ ದೇಶಕ್ಕೆ ಪ್ರಯಾಣ ಮಾಡುವಾಗ ಮರಿಯಳ ಜೊತೆಯಲ್ಲಿ, ಯೋಸೇಫನ ಜೊತೆಯಲ್ಲಿ ಎಲ್ಲಿಯೂ ಕೂಡ ಅವರ ಪ್ರಸ್ತಾಪನೆ ಇಲ್ಲ. ಅವರು ಎಲ್ಲಿಯೂ ಕಾಣಿಸುವುದಿಲ್ಲ, ಪ್ರಯಾಣಿಸುವುದೂ ಇಲ್ಲ. ಗಾಬ್ರಿಯೇಲ್ ಕೂಡ ಬೇಗ ಎದ್ದು ಮಗುವನ್ನು ಇದರ ತಾಯಿಯನ್ನು ಕರಕೊಂಡು ಐಗುಪ್ತ ದೇಶಕ್ಕೆ ಓಡಿ ಹೋಗು ಎಂದು ಹೇಳುತ್ತಾರೆ ಹೊರತು ನಿಮ್ಮ ಮಕ್ಕಳನ್ನು ತೆಗೆದುಕೊಂಡು ಹೋಗಿ ಎಂದು ಎಲ್ಲಿಯೂ ಉಲ್ಲೇಖಿಸಲಿಲ್ಲ.
ಯೋಸೇಫನು ಮರಿಯಳು ವೃದ್ಧರು ಆದರೆ ಆ ಪ್ರಯಾಣವನ್ನು ಮಾಡಲಾರರು. ಯೋಸೇಫನು ಯೌವನಸ್ಥನು ಆಗಿರುವಾಗಲೇ ಮರಿಯಳ ಜೊತೆಯಲ್ಲಿ ಇದ್ದನು, ಸಂರಕ್ಷಕನಾಗಿ ಇದ್ದನು ಎಂದು ಮಾತ್ರವೇ ನಮಗೆ ತಿಳಿಯುತ್ತದೆ. ಯೇಸು ಹುಟ್ಟಿದಾಗ ಯೋಸೇಫನು ಯೌವನಸ್ಥನು, ಬಹುಅಂಶ ಇಪ್ಪತ್ತರಿಂದ ಮೂವತ್ತು ವರ್ಷ ವಯಸ್ಸಿನವನಾಗಿರಬಹುದು. ತುಂಬ ಜನರ ಅಂದಾಜು ಅಷ್ಟೇ ಹೊರತು ಒಂದು ವೇಳೆ ಯೋಚಿಸಿದರೂ ನಲವತ್ತು ವರ್ಷದೊಳಗಿನವನೇ ಹೊರತು ಹೆಚ್ಚಿನ ವಯಸ್ಸು ಆದವನು ಅಲ್ಲವೇ ಅಲ್ಲ. ಆದರೆ ಒಂದು ವಿಷಯವನ್ನು ನೋಡಿರಿ. ಯಹೂದ್ಯರ ಚರಿತ್ರೆಯ ಪುಸ್ತಕ ದಿ ಯುರಾಟಿಯಾ ಬುಕ್ ಎಂಬ ಒಂದು ಸಾಂಪ್ರದಾಯಿಕವಾದ ಪುಸ್ತಕವಿದೆ. ಅದು ಯಹೂದ್ಯರದು. ಯೋಸೇಫನು ಯೌವನಸ್ಥನು ಆಗಿರುವಾಗ ಮರಿಯಳ ವಿವಾಹವಾಗುವುದಕ್ಕೋಸ್ಕರ ಒಂದು ಮನೆಯನ್ನು ನಿರ್ಮಿಸಿದನು ಎಂದು ಬರೆಯಲ್ಪಟ್ಟಿದೆ. ಯಹೂದಿಗಳ ಸಂಪ್ರದಾಯದ ಪ್ರಕಾರ ಒಂದು ವರ್ಷದ ಅಂತರದಲ್ಲಿ ವಧುವಿಗೆ ಮದುಮಗನು ಒಂದು ಮನೆಯನ್ನು ನಿರ್ಮಿಸಬೇಕು. ಇದು ಯಹೂದಿಯರ ಸಂಪ್ರದಾಯ. ಹಾಗೆ ಒಂದು ಮನೆಯನ್ನು ನಿರ್ಮಿಸಿದನು ಎಂದು ಯಹೂದಿಯರ ಚರಿತ್ರೆ ಪುಸ್ತಕವಾದ ದಿ ಇರಾಟಿಯಾ ಬುಕ್ ನಲ್ಲಿ ಇದೆ. ಯೋಸೇಫನು ಇಪ್ಪತ್ತೊಂದು ವರ್ಷ ವಯಸ್ಸಿದ್ದಾಗ ಮರಿಯಳ ಮನೆಯ ಮುಂದೆಯೇ ಯೋಸೇಫನು ಮರಿಯಳನ್ನು ಮದುವೆ ಆದನು ಎಂದು ಆ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಅದು ಕೂಡ ನಿಜವಾಗಿ ಇದ್ದರೂ ಇಲ್ಲದಿದ್ದರೂ ಕೂಡ ಇಪ್ಪತ್ತು ಇಪ್ಪತ್ತೈದು ವರ್ಷ ವಯಸ್ಸಿಗಿಂತ ಹೆಚ್ಚು ವಯಸ್ಸು ಇರುವುದಿಲ್ಲ. ಇನ್ನೂ ಹೆಚ್ಚಿನವನು ಎಂದರೆ ಮೂವತ್ತು ವರ್ಷದವನೇ, ಇನ್ನೂ ಹೆಚ್ಚು ಅಂದುಕೊಂಡರೆ ನಲವತ್ತು ವರ್ಷದೊಳಗಿನವನೇ ಹೊರತು ಹೆಚ್ಚು ಊಹಿಸಿಕೊಳ್ಳಲು ಆಧಾರಗಳು ಇಲ್ಲ. ಬೈಬಲ್ನಲ್ಲಿ ಉಲ್ಲೇಖಿಸಿರುವ ಆಧಾರಗಳು ಹಿಡಿದು ಯಹೂದಿಗಳ ರಬ್ಬಿಗಳ ಕಾನೂನುಗಳ ಪ್ರಕಾರ, ಸಂಪ್ರದಾಯದ ಪ್ರಕಾರ ಯೋಸೇಫನಿಗೆ ಹೆಚ್ಚು ವಯಸ್ಸಿಲ್ಲ. ಮಹಾ ಎಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸು ಮಾತ್ರವೇ ಇರುತ್ತದೆ. ಈ ಮಧ್ಯಕಾಲದಲ್ಲಿ ಯೋಸೇಫನು ಯೌವನ ಪ್ರಾಯದಲ್ಲೇ ಮರಿಯಳನ್ನು ಸಂರಕ್ಷಿಸಿದನು. ಮರಿಯಳಿಗೆ ಗಂಡನಾಗಿ ಇದ್ದನು. ಯೇಸು ಕ್ರಿಸ್ತನನ್ನು ಸಂರಕ್ಷಿಸಿದನು, ಪೋಷಿಸಿದನು ಎಂದು ಖಚಿತವಾಗಿ ತಿಳಿದಿದೆ. ಮರಿಯಳ ಬಗ್ಗೆ ನೋಡೋಣ. ಮರಿಯಳ ವಯಸ್ಸಿನ ಬಗ್ಗೆ ತಿಳಿದುಕೊಳ್ಳೋಣ. ಯೇಸು ಜನಿಸಿದಾಗ ಮರಿಯಳ ವಯಸ್ಸು ಏನಾಗಿರಬಹುದು ಎಂದು ಆಲೋಚಿಸಿದರೆ, ಮೊದಲ ಶತಮಾನದ ಯಹೂದಿ ಆಚರಣೆಗಳು, ಅವರ ಕಾನೂನುಗಳು, ಕುಟುಂಬ ಜೀವಿತಗಳು ಪ್ರಭಾವಿತ ಮಾಡುತ್ತವೆ. ಆ ಯಹೂದಿ ಸ್ತ್ರೀಯರು ಋತುಚಕ್ರದ ನಂತರ ವಿವಾಹದ ಬಗ್ಗೆ ಆಲೋಚಿಸುತ್ತಿದ್ದರು. ಯಹೂದಿಗಳ ಮಿಷನ್ ಕಾನೂನು ಪ್ರಕಾರ ಹನ್ನೆರಡೂವರೆ ವರ್ಷ ಕನಿಷ್ಠ ವರ್ಷ. ಆ ವಯಸ್ಸಿನ ಒಳಗೆ ಯಾರಿಗೂ ವಿವಾಹ ಮಾಡಲಾರರು. ಆ ವಯಸ್ಸಿನಿಂದ ಅವರು ಋತುಚಕ್ರ ಪ್ರಾರಂಭವಾಗುತ್ತದೆ. ಸ್ವಲ್ಪ ಜನರಿಗೆ ಬೇಗವಾಗುತ್ತದೆ, ಸ್ವಲ್ಪ ಜನರಿಗೆ ತಡವಾಗಿ ಆಗುತ್ತದೆ. ಸಾಧಾರಣವಾಗಿ ಹನ್ನೆರಡೂವರೆ ವರ್ಷ ದಾಟಿದವರಿಗೆ, ಅದು ಕೂಡ ಋತುಚಕ್ರ ಆದವರಿಗೆ ಮಾತ್ರವೇ, ಅಂದರೆ ಹನ್ನೆರಡರಿಂದ ಹದಿನಾಲ್ಕು ವರ್ಷದೊಳಗೆ ಅವರು ಋತುಮತಿಗಳು ಆಗುತ್ತಾರೆ.
ಅವರಿಗೆ ವಿವಾಹವು ಮಾತೃತ್ವವು ಮುಖ್ಯವಾದವುಗಳು. ಆದ್ದರಿಂದ ಅದನ್ನು ಆಧರಿಸಿ ವಿವಾಹವನ್ನು ನಿಶ್ಚಯ ಮಾಡುತ್ತಾರೆ. ಬೈಬಲ್ನಲ್ಲಿ ಮರಿಯಳನ್ನು ಕನ್ಯೆ ಎಂದರೆ ಯೌವನಸ್ಥೆ ಎಂದು ಬೈಬಲ್ನಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಯೌವನ ಕಾಲದಲ್ಲೇ ಕನ್ನಿಕೆಯಾಗಿ ಇದ್ದಳು. ಸೆಂಟ್ ಜೆರೋಮ್ ಚರಿತ್ರೆಯ ಪ್ರಕಾರ ಯೇಸು ಕ್ರಿಸ್ತನಿಗೆ ಜನ್ಮ ನೀಡಿದಾಗ ಮರಿಯಳ ವಯಸ್ಸು ಹದಿನಾಲ್ಕು ಅಥವಾ ಹದಿನೈದು ವರ್ಷ ಎಂದು ಬರೆದನು. ಇನ್ನೊಂದು ವಿಷಯವನ್ನು ಬರೆದಿದ್ದಾರೆ ಇತಿಹಾಸಕಾರ ಸೆಂಟ್ ಅಗಸ್ಟಿನ್ ಪ್ರಕಾರ ಕನ್ಯೆ ಎಂದು ಮರಿಯಳನ್ನು ಉಲ್ಲೇಖಿಸಲಾಗಿದೆ. ಅಷ್ಟೇ ಅಲ್ಲ, the Protevangelium of James apocryphal ಪಠ್ಯದ ಪ್ರಕಾರ ಎರಡನೇ ಶತಮಾನದ ಪ್ರಕಾರ ಹನ್ನೆರಡು ವರ್ಷ ದಾಟಿದ ನಂತರ ನಿಶ್ಚಿತಾರ್ಥ ಮಾಡಿದರು. ಅಂದರೆ ಯೋಸೇಫನ ಜೊತೆಯಲ್ಲಿ ನಿಶ್ಚಿತಾರ್ಥ ಮಾಡಿದರು ಎಂದು ಅರ್ಥ. ಆ ವಯಸ್ಸಿನಲ್ಲಿ ನಡೆಯಿತು ಎಂದು ಬರೆದನು. ರೋಮನ್ ಇ ಬ್ರೌನ್ ಬೈಬಲ್ ಪಂಡಿತ ಕೂಡ ಇದರ ಬಗ್ಗೆ ವಿಶ್ಲೇಷಣೆ ಮಾಡಿ ಯಹೂದಿಗಳ ಆಚರಣೆ ಆಧಾರದ ಪ್ರಕಾರ ಸೂಕ್ತ ವಯಸ್ಸಿನಲ್ಲೇ ನಿಶ್ಚಿತಾರ್ಥ ಮಾಡಿಕೊಂಡಳು ಎಂದು ಹೇಳಿದನು. ಗ್ರೀಕ್, ರೋಮನ್, ಪ್ಯಾಲೆಸ್ತೀನ್ ಯಹೂದಿಗಳ ಮಹಿಳೆಯ ಪರಿಶೋಧನೆಯಲ್ಲಿ ಯಹೂದಿಗಳ ಸಂಪ್ರದಾಯದ ಪ್ರಕಾರ ಮಹಿಳೆಯರು ಹನ್ನೆರಡರಿಂದ ಹದಿನಾಲ್ಕನೇ ವಯಸ್ಸಿನಲ್ಲೇ ಋತುಚಕ್ರವಾಗುತ್ತದೆ ಎಂದು ಆ ಸಮಯದಲ್ಲೇ ಅವರು ನಿಶ್ಚಿತಾರ್ಥ ಮಾಡಿಕೊಳ್ಳುತ್ತಿದ್ದರು ಎಂದು ಬರೆದನು. ಅಷ್ಟೇ ಅಲ್ಲದೆ ಆ ಕಾಲದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ವಿವಾಹ ನಡೆಯುತ್ತಿತ್ತು. ಆದರೆ ಮರಿಯಳು ತುಂಬ ಚಿಕ್ಕವಳು ಅಲ್ಲ. ಮರಿಯಳು ತನ್ನ ಸಂಬಂಧಿಯಾದ ಎಲಿಜಬೆತ್ ಬಳಿಗೆ ಹೋಗುತ್ತಾಳೆ. ಗಲೀಲಿಯದಿಂದ ಯೆಹೂದಕ್ಕೆ ಹೋದಳು. ಏಕಾಂಗಿಯಾಗಿ ಪ್ರಯಾಣ ಮಾಡಿದಳು. ಚಿಕ್ಕ ಮಕ್ಕಳಿಗೆ ಪ್ರಯಾಣ ಎಂಬುದು ಸಾಧ್ಯವಾಗುವುದಿಲ್ಲ. ಚಿಕ್ಕ ಮಕ್ಕಳು ಜೊತೆ ಇಲ್ಲದೆ ಯಾರು ಕೂಡ ಹೋಗುವುದಿಲ್ಲ. ಆದರೆ ಮರಿಯಳು ಹೋದಳು. ಗಲೀಲಿಯಾದಿಂದ ಮಲೆನಾಡಿಗೆ ಹೊರಟಳು. ಯೆಹೂದಕ್ಕೆ ತುಂಬ ದೂರ ಪ್ರಯಾಣ ಮಾಡಿದಳು. ಯಾರ ಸಹಾಯವಿದ್ದರೂ ಸರಿಯೇ, ಇಲ್ಲದಿದ್ದರೂ ಸರಿಯೇ, ಕಾಲ್ನಡಿಗೆಯಿಂದಲೇ ಹೋಗಬೇಕಾಗಿತ್ತು. ದೈಹಿಕವಾಗಿ, ಮಾನಸಿಕವಾಗಿ ಸದೃಢವಾಗಿ ಇರಬೇಕು. ಹಾಗೆ ಹೋಗಬೇಕಾದರೆ ಚಿಕ್ಕವರು ಹೋಗಲು ಆಗುವುದಿಲ್ಲ. ಅಷ್ಟೇ ಅಲ್ಲ, ಮರಿಯಳು ದೇವರಲ್ಲಿ ಭಯಭಕ್ತಿ ಉಳ್ಳವಳು. ಲೂಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ದೇವದೂತನು ಆಕೆಯ ಬಳಿಗೆ ಬಂದು ದೇವರ ದಯೆ ಹೊಂದಿದವಳೇ ಎಂದು ಹೇಳುತ್ತಾನೆ. ಇದು ಹೇಗೆ ಸಾಧ್ಯ? ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಹೇಳುತ್ತಾಳೆ. ಕಾರಣ ಇದರ ಅರ್ಥ ಸಾಮಾಜಿಕ ಹಾಗೂ ಕುಟುಂಬದ ಅನೇಕ ವಿಷಯಗಳು ಅರಿವು ಇದೆ. ಅಷ್ಟೇ ಅಲ್ಲ, ದೇವರ ಚಿತ್ತವನ್ನು ಸ್ವೀಕರಿಸಿದಳು ಕೂಡ. ದೇವರ ಚಿತ್ತವನ್ನು, ಗಾಬ್ರಿಯೇಲ್ ಮಾತುಗಳನ್ನು ಗೌರವಿಸುತ್ತಾಳೆ, ಸ್ವೀಕರಿಸುತ್ತಾಳೆ. ದೇವರ ಚಿತ್ತವನ್ನು ಸ್ವೀಕರಿಸುವುದನ್ನು ನಾವು ಬೈಬಲ್ನಲ್ಲಿ ನೋಡುತ್ತೇವೆ. ಅಷ್ಟು ಪ್ರಬುದ್ಧವಾಗಿ, ಅಷ್ಟು ಆತ್ಮಿಕವಾಗಿ ಸಮೃದ್ಧಿಯಾಗಿರುತ್ತಾಳೆ, ಸ್ಪಷ್ಟವಾಗಿರುತ್ತದೆ ಎಂದು ನಮಗೆ ಕಾಣಿಸುತ್ತದೆ. ಮರಿಯಳು ಅಷ್ಟು ಚಿಕ್ಕ ಹುಡುಗಿಯೂ ಅಲ್ಲ, ಚಿಕ್ಕ ಹುಡುಗಿ ಆಗಿದ್ದರೆ ಅದು ಸಾಧ್ಯವಾಗುತ್ತಿರಲಿಲ್ಲವಲ್ಲ. ಹಾಗೆ ಎಂದು ಇಪ್ಪತ್ತು ವರ್ಷಕ್ಕಿಂತ ದೊಡ್ಡವಳು ಕೂಡ ಅಲ್ಲ, ಅಷ್ಟು ಚಿಕ್ಕವಳೂ ಅಲ್ಲ, ಹಾಗೆ ಅಷ್ಟು ದೊಡ್ಡವಳೂ ಅಲ್ಲ, ಯೌವನ ಕಾಲದಲ್ಲಿ ಇದ್ದಳು. The Jerusalem in the time of Jesus ಎಂಬ ಗ್ರಂಥವಿದೆ. ಆ ಗ್ರಂಥದಲ್ಲಿ ಮರಿಯಳನ್ನು ಹದಿನಾಲ್ಕು ವರ್ಷದ ನಂತರ ಯೇಸು ಕ್ರಿಸ್ತನಿಗೆ ಜನ್ಮ ನೀಡಿದಳು ಎಂದು ಬರೆದಿದೆ. ಹಾಗಾಗಿ ಈ ವಿಶ್ಲೇಷಣೆಯನ್ನು ಇದನ್ನು ನೋಡಿ ಪರಿಶೀಲಿಸಿದರೆ ಮರಿಯಳು ಹದಿನಾಲ್ಕರಿಂದ ಇಪ್ಪತ್ತು ವರ್ಷ ಮಧ್ಯದಲ್ಲಿಯೇ ಇದ್ದಾಳೆ. ವಯಸ್ಸುಗಳು ಸರಿಯಾಗಿ ಸ್ವೀಕರಿಸದಿದ್ದರೂ ಮರಿಯಳು ಯೋಸೇಫನು ಇಬ್ಬರೂ ಕೂಡ ಯೌವನದಲ್ಲೇ ಇದ್ದರು. ನಾನು ಹೇಳಿದ ಎಲ್ಲ ವಿಷಯವೂ ಕೂಡ ನಿಜವಾಗದಿದ್ದರೂ ಕೂಡ ನಾವು ಕೂಡ ಒಂದು ಅಂದಾಜಿಗೆ ಬರಬಹುದು ಎಂದು ಆ ವಯಸ್ಸನ್ನು ನಾನು ಕೊಟ್ಟೆನು ಅಷ್ಟೇ ಹೊರತು ಯೇಸು ಕ್ರಿಸ್ತನು ಹುಟ್ಟಿದಾಗ ಮರಿಯಳ ವಯಸ್ಸು ಇದು, ಯೋಸೇಫನ ವಯಸ್ಸು ಇದೇ ಎಂದು ಖಚಿತವಾಗಿ ಹೇಳಬಾರದು, ಹೇಳಲಿಲ್ಲ. ಅದಕ್ಕೆ ನಾನು ಹೇಳಲಿಲ್ಲ. ಈ ವಿಷಯಗಳನ್ನು ಗ್ರಹಿಸಿದರೆ ನಮಗೆ ತಿಳಿಯುವುದು ಯೌವನ ಕಾಲದಲ್ಲೇ ಹೊರತು ವೃದ್ಧ ವಯಸ್ಸಿನಲ್ಲಿ ಅಲ್ಲ. ಮರಿಯಳು ಅಷ್ಟೊಂದು ಚಿಕ್ಕ ಹುಡುಗಿಯೂ ಅಲ್ಲ, ಯೋಸೇಫನು ಕೂಡ ಅಷ್ಟೊಂದು ದೊಡ್ಡವನೂ ಅಲ್ಲ, ವೃದ್ಧನಂತೂ ಅಲ್ಲವೇ ಅಲ್ಲ. ಯೌವನ ಪ್ರಾಯದಲ್ಲೇ ಮರಿಯಳು ಯೇಸು ಕ್ರಿಸ್ತನಿಗೆ ಜನ್ಮ ನೀಡಿದಳು. ಯೋಸೇಫನು ಕೂಡ ಯೌವನ ಪ್ರಾಯಸ್ಥನೇ, ಯೌವನ ಕಾಲದಲ್ಲೇ ಸಹಕರಿಸಿದನು. ದೈವಕುಮಾರನು ಬರುವುದಕ್ಕೆ ಸಿದ್ಧರಾಗಿ ಸಂರಕ್ಷಕರಾಗಿ ಇದ್ದರು. ಯೌವನ ಕಾಲದಲ್ಲಿಯೇ ಯೇಸು ಕ್ರಿಸ್ತನ ಕಾರ್ಯದಲ್ಲಿ ದೇವರ ಚಿತ್ತ ನಡೆಯಲು ಅವರು ಜೀವಿತಗಳನ್ನು ತ್ಯಾಗ ಮಾಡಿದರು. ಅವರ ಯೌವನ ಪ್ರಾಯದಲ್ಲೇ ಇದೆಲ್ಲವೂ ನಡೆಯಿತು. ಲೋಕರಕ್ಷಕನಾಗಿ ಬಂದಂತಹ ಯೇಸು ಕ್ರಿಸ್ತನಿಗೆ ಇಬ್ಬರು ಸಹಾಯ ಮಾಡಿದರು. ಅವರಿಬ್ಬರೂ ಕೂಡ ಯೌವನಸ್ಥ ಪ್ರಾಯದಲ್ಲೇ ಇದ್ದರು ಎಂಬುದು ಖಚಿತ. ಈ ವಿಷಯವೆಲ್ಲ ನಿಮಗೆ ಅರ್ಥವಾಗಿದ್ದರೆ, ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.